ಕೊಂಚ ಮಂದಿ ಜೀವನ ಆಗ್ತಾರೆ, ಆದರೆ ಜೀವನದಲ್ಲಿ ಇರಲ್ಲ. ಕೊಂಚ ಮಂದಿ ದುಡ್ಡು ದುಡಿದು ಸಾಕ್ತಾರೆ, ಆದರೆ ಭಾವನೆಗಳನ್ನು ಮಾರಕ್ಕೋ ಖರೀದ್ಲಿಕ್ಸಿಕ್ಕೋ ಆಗಲ್ಲ. ಕೊಂಚ ಮಂದಿ ನೆರವಾಗ್ತಾರೆ, ಆದರೆ ನೆರಳಾಗಿ ಇರೋಲ್ಲ. ಕೊಂಚ ಮಂದಿಯ ಪ್ರೀತಿ ಕಾಂಚಾಣವಾಗಿರುತ್ತೆ, ಆದರೆ ಕುಟುಂಬದ ಪ್ರೀತಿಯಿಂದ ತನ್ನನ್ನು ತಾನೇ ವಂಚಿಸಿ ಏನು ಸಾಧಿಸ್ತಾರೆ ಅವರ ಅರಿವಿಗೆ ಬರಲ್ಲ. ಹೆಂಡತಿ, ಮಕ್ಕಳು, ಕುಟುಂಬ ಇವರಿಗಾಗಿ ಶುರುವಾಗುವ ಈ ಕಾಂಚಾಣದ ಹುಚ್ಚು ಐಶ್ವರ್ಯವನ್ನೇನೋ ತರುತ್ತೆ, ಆದರೆ ಅದರ ಬದಲಿಗೆ ತಾನು ತೆರುತ್ತಿರುವ ಬೆಲೆ, ಯಾರಿಗಾಗಿ ಇವನ್ನೆಲ್ಲ ಸಂಪಾದಿಸಲಿಕ್ಕೆ ಹೊರಟ್ನೋ ಅವರಿಗೆ ಆರ್ಥಿಕ ನೆರವು ಪೂರೈಸೋ ಯಂತ್ರ ಆದನೆ ಹೊರತು ಹೆಂಡತಿ ಮಕ್ಕಳ ಪ್ರೀತಿಯಿಂದ ತಾನೇ ತನ್ನನ್ನು ವಂಚಿಸಿಕೊಂಡ ವೈರಾಗಿಯಾಗಿ ಹೋದ. ಮಕ್ಕಳ ಚಿಕ್ಕ ಪುಟ್ಟ ತುಂಟಾಟಕ್ಕೆ ಆತ ಸಾಕ್ಷಿಯಾಗಲಿಲ್ಲ. ಹೆಂಡತಿಯ ಭಾವನೆಗಳಿಗೆ ಸ್ಪಂದಿಸುವ ನೊಗ ಹೊತ್ತು ನಡೆದಿಲ್ಲವಾದರೂ ಕೈ ಹಿಡಿದು ಕೊಂಚ ಸಮಯ ನಾನು ನಿಮ್ಮಲ್ಲಿ ಒಬ್ಬ, ನಿಮಗಾಗಿ, ನಿಮ್ಮ ಪ್ರೀತಿಗಾಗಿ, ನಿಮ್ಮ ಏಳಿಗೆಗಾಗಿ ಎಲ್ಲೋ ದೂರ ಪಯಣಿಸಿ ಕಳೆದು ಹೋಗಿದ್ದೇನೆ. ಕಾಂಚಾಣವೇ ಎಲ್ಲ ಎನ್ನುವ ಗುಂಗಲ್ಲಿ ನಿಮ್ಮನ್ನೆಲ್ಲ ದೂರ ಮಾಡಿ ನಾನು ಪಡೆದುಕೊಂಡಿದ್ದು ಏಕಾಂಗಿತನ. ಕಾಂಚಾಣಕ್ಕಾಗಿ ನಿಮ್ಮ ಕಣ್ಣಂಚಲ್ಲಿ ಕಣ್ಣೀರ ತರಿಸಿ ನಾನು ಸಾಧಿಸಿದ್ದಾದರೂ ಏನು ಎನ್ನುವ ಪ್ರಶ್ನೆಗೆ ನನ್ನ ಮರುಕವೇ ನಿಮ್ಮೆಲ್ಲರಿಗೂ ನನ್ನ ಉತ್ತರ. ನೀನು ಬೇಕಿದೆ ನನಗೆ ತೋಳಾಗಿ, ದಣಿವ ಹೋಗಿಸಬೇಕಿದೆ ನಿನ್ನ ಮಡಿಲಲ್ಲಿ ಮಲಗಿ, ನಕ್ಕು ನಗಿಸಬೇಕಿದೆ, ತಬ್ಬಿ ಅಳಬೇಕಿದೆ. ಸಂತೋಷವೇ ಆಗಲಿ ದುಃಖವೇ ಆಗಲಿ ಅದ ಸಮವಾಗಿ ನಿಮ್ಮೆಲ್ಲರ ಜೊತೆ ಇದ್ದು ಬಾಳಬೇಕಿದೆ, ಎದುರಿಸಿ ಜಯಿಸಬೇಕಿದೆ.